ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ 3. ಬೆಳಗ್ಗೆಯಿಂದ ಏನೂ ತಿನ್ನದೆ ಹಸಿವೆಯಿಂದ ಒದ್ದಾಡುತ್ತಿದ್ದಳು ಭುವನ. ಅತ್ತೆ ಮಾವನ ಬಳಿ ಹೇಳಲು ಸಂಕೋಚ. ಕೃಷ್ಣಮೂರ್ತಿಯವರು ಕೆಲಸಕ್ಕೆ ಹೋಗಿದ್ದರು. ಲಕ್ಷ್ಮಿ ಶೌಚಾಲಯಕ್ಕೆ ಹೋಗಿದ್ದರು. ಭುವನ ಹಸಿವು ತಾಳಲಾರದೆ ಅಲ್ಲೇ ಮೇಜಿನ ಮೇಲೆ ಇಟ್ಟಿದ್ದ ನೀರನ್ನು ಕುಡಿಯೋಕೆ ನೀರು ಹಾಕಿ ಲೋಟವನ್ನೆತ್ತಿದಳು. ಅವಳ ಕೈ ಜಾರಿ ನೀರಿನೊಂದಿಗೆ ಲೋಟವೂ ಕೆಳಕ್ಕೆ ಬಿತ್ತು. ಜಗತ್ ಲೋಟ ಬಿದ್ದ ಸದ್ದು ಕೇಳಿ ಒಮ್ಮೆಲೆ ಎದ್ದು ಕೂತು ಭುವನಾಳನ್ನು ಕೋಪದಿಂದ ದಿಟ್ಟಿಸಿ ನೋಡಿದ. ಅವಳು ಕಿರುನಗೆ ಬೀರಿದಳು. ಏನ್ರಿ, ಕೈಯಲ್ಲಿ ಶಕ್ತಿ ಇಲ್ವಾ? ಲೋಟವನ್ನು ಗಟ್ಟಿಯಾಗಿ ಹಿಡಿಯೋಕೆ ಆಗಲ್ವಾ ಎಂದನು ಜಗತ್ ಕೋಪದಿಂದ. ಅದು ನಾನು ಭುವನ ಹೇಳುತ್ತಿರಬೇಕಾದರೆ ಲಕ್ಷ್ಮಿ ಅಲ್ಲಿಗೆ ಬಂದು, ಯಾಕೋ ಏನಾಯ್ತು, ಅವಳಿಗ್ಯಾಕೆ ಬೈತಿದ್ದೀಯಾ ಎಂದು ಕೇಳಿದರು. ನೋಡ್ ಮಮ್ಮಿ, ನೀರೆಲ್ಲ ಚೆಲ್ಲಿದ್ದು, ಯಾರಾದ್ರೂ ಕಾಲಿಟ್ಟು ಜಾರಿ ಬಿದ್ರೆ ಎಂದನು ಜಗತ್. ಅಯ್ಯೋ ಒರೆಸ್ತೀನಿ ಬಿಡು ಮಾರಾಯ, ಅದಕ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯ? ನಂಗೆ ಹೇಳ್ತೀಯಲ್ಲೋ, ನೀನು ಕುಡಿದು ರಸ್ತೆಯಲ್ಲಿ ಬಿದ್ದುಕೊಂಡ್ರೆ ರಸ್ತೆಯಲ್ಲಿ ಹೋಗೋ ನಮಗೆ ತೊಂದರೆ ಆಗಲ್ವೇನೋ ಎಂದು ವ್ಯಂಗ್ಯವಾಗಿ ಕೇಳಿದ್ದಳು ಭುವನ. ಅವಳ ಮಾತು ಕೇಳಿ ಕೋಪಗೊಂಡನು ಜಗತ್. ತನ್ನ ತಾಯಿಯ ಬಳಿ, ಯಾರು ಮಮ್ಮಿ ಇವಳು ಎಂದು ಕೇಳಿದನು. ನಿನ್ನ ಅತ್ತೆ ಮಗಳು ಕಣೋ, ಎಷ್ಟು ಮುದ್ದಾಗಿದ್ದಾಳಲ್ಲ ನನ್ನ ಸೊಸೆ ಎಂದು ಖುಷಿಯಿಂದ ಹೇಳಿದರು ಲಕ್ಷ್ಮಿ. ಏನ್ ಮಮ್ಮಿ ಇದು, ಅತ್ತೆ ಮಗಳು ಸೊಸೆ ಇವಾಗೆಲ್ಲಿಂದ ಉದ್ಭವ ಆಗಿದ್ದು ಎಂದನು ಜಗತ್. ಓಯ್, ನಾನೇನು ಉದ್ಭವ ಆಗಿಲ್ಲ. ನಾನು ಬರ್ದೇ ಇರ್ತಿದ್ರೆ ಆ ಯಮರಾಯ ನಿನ್ನನ್ನು ಇಷ್ಟು ಹೊತ್ತಿಗೆ ಬಂದು ಎಳ್ಕೊಂಡು ಹೋಗ್ತಿದ್ದ. ನಾನು ನಿನಗೆ ಮರುಜನ್ಮ ಕೊಟ್ಟಿದ್ದು ಎಂದು ಹೇಳಿ ಮುಖ ತಿರುಗಿಸಿದ್ದಳು ಭುವನ. ಹೌದು ಕಣೋ, ಇವಳು ಬರದಿದ್ರೆ ನಿನ್ನ ಉಳಿಸಿಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಇವಳು ಯಾರು ಗೊತ್ತೇನೋ, ನಮ್ಮ ದೇವನಹಳ್ಳಿಯವಳು, ನಿನ್ನ ಅಪ್ಪನ ತಂಗಿ ಮಗಳು ಕಣೋ, ಹೆಸರು ಭುವನ ಅಂತ ಎಂದು ಒಂದೇ ಉಸಿರಲ್ಲಿ ಹೇಳಿದ್ದರು ಲಕ್ಷ್ಮಿ. ಮಮ್ಮಿ, ಅವಳ ವರ್ಣನೆ ಮಾಡಿದ್ದು ಸಾಕು, ನನಗಂತೂ ತುಂಬ ತಲೆ ನೋಯ್ತಿದೆ, ಅವಳನ್ನು ಸ್ವಲ್ಪ ಸುಮ್ಮನೆ ಇರೋಕೆ ಹೇಳು ಎಂದನು ಜಗತ್. ನಾನೇನು ನಿನ್ನ ಹತ್ರ ಜಗಳ ಮಾಡೋಕೆ ಬಂದಿಲ್ಲ, ನೀನೇ ಬಂದು ನನ್ನ ಬೈದಿದ್ದು, ಮತ್ತೆ ನನ್ನ ಸುಮ್ಮನೆ ಇರೋಕೆ ಹೇಳ್ತೀಯೇನೋ ಎಂದಳು ಭುವನ. ಜಗತ್ ಕೋಪದಿಂದ ಅವಳನ್ನು ನೋಡಿದಾಗ ಲಕ್ಷ್ಮಿಯವರು ಅವಳನ್ನು ಎಳೆದುಕೊಂಡು ಆ ಕೋಣೆಯಿಂದ ಹೊರಗಡೆ ಹೋದರು.
ಇತ್ತ JK group of ಕಂಪನಿಯಲ್ಲಿ ಪಾರ್ಟಿ ಶುರುವಾಗಿತ್ತು. ಯಾವಾಗಲೂ ಎಲ್ಲರ ಮೇಲೂ ಸಿಟ್ಟು ತೋರಿಸಿಕೊಳ್ಳುತ್ತಾ, ಸಣ್ಣ ಪುಟ್ಟ ಕೆಲಸದಲ್ಲಿ ತಪ್ಪು ಹುಡುಕುತ್ತಾ, ಜೊತೆ ಕೆಲಸಗಾರರನ್ನು ಬೈಯುತ್ತಾ ಇದ್ದ ಜಗತ್ಗೆ ಅಪಘಾತವಾಗಿ ಆಸ್ಪತ್ರೆಯಲ್ಲಿರುವ ವಿಷಯ ತಿಳಿದು ಖುಷಿಯಾಗಿದ್ದರು ಎಲ್ಲರೂ. ಅಬ್ಬಾ, ಇನ್ನು ಸ್ವಲ್ಪ ದಿನ ಹಿಟ್ಲರ್ ಕಾಟ ಇರಲ್ಲ, ಹುಷಾರಾಗೋವರೆಗೂ ಆಫೀಸ್ ಕಡೆ ತಲೆ ಹಾಕಲ್ಲ, ಸ್ವಲ್ಪ ದಿನವಾದರೂ ಆಫೀಸಿನಲ್ಲಿ ಜಾಲಿಯಾಗಿರಬಹುದು ಎಂದು JK office ಸಿಬ್ಬಂದಿಗಳು ಖುಷಿಪಟ್ಟಿದ್ದರು. ಜಗತ್ PA Shiva ಜಗತ್ನ ಕಂಡೀಷನ್ ತಿಳಿಯಲು ಆಸ್ಪತ್ರೆಗೆ ಬಂದಿದ್ದ. JK boss, ನೀವು ಆರಾಮವಾಗಿ ಮನೆಯಲ್ಲಿರಿ, ಎಲ್ಲ ಕೆಲಸ ನಾನೇ ನೋಡ್ಕೊಳ್ತೀನಿ, ಸ್ವಲ್ಪ ದಿನ ಆಫೀಸ್ ಕಡೆ ತಲೆ ಹಾಕಬೇಡಿ ಎಂದನು. ಮುಂದಿನಿಂದ ಪ್ರೀತಿ ತೋರಿಸಿದರೂ ಮನಸ್ಸಲ್ಲಿ ಸದ್ಯಕ್ಕೆ ಕೆಲಸಕ್ಕೆ ಬರಬೇಡ, ನಾವು ಸ್ವಲ್ಪ ಆರಾಮವಾಗಿರ್ತೀವಿ ಅನ್ನೋದಿತ್ತು. ಯಾಕೆ ನಾನು ಇಲ್ಲದೆ ಆರಾಮಾಗಿ ಹರಟೆ ಹೊಡ್ಕೊಂಡಿರ್ಬಹುದು ಅಂತಾನಾ? ಹಾಗೇನಾದರೂ ಮಾಡಿ ನನ್ನ ಕೈಲಿ ಸಿಕ್ಕಾಕೊಳ್ಳಿ, ಆಮೇಲಿದೆ ನಿಮಗೆಲ್ಲ. ಒಂದಿನ ಹೇಳ್ದೇನೆ ಆಫೀಸ್ಗೆ ಬಂದು ನೋಡ್ತೀನಿ ಏನು ಮಾಡ್ತೀರಿ ನೀವೆಲ್ಲ ಅಂತ ಎಂದನು ಜಗತ್. ಅಯ್ಯೋ, ಎಲ್ಲಾದರೂ ಉಂಟಾ ಬಾಸು, ನಾವು ಏನೇ ಮಾಡಿದ್ರೂ ನಿಮಗೆ ಗೊತ್ತಾಗುತ್ತೆ ಅಂತ ನಮಗೆ ಗೊತ್ತು. ನಾವು ಕೆಲಸ ಮಾಡ್ತೀವಿ ಬಾಸು, ನೀವು ಯಾವಾಗ ಬೇಕಾದರೂ ಬನ್ನಿ ಎಂದು ಹೇಳಿ ಅಲ್ಲಿಂದ ಹೊರಟನು ಶಿವ. ಆಫೀಸಿಗೆ ಬಂದು ಕೆಲಸ ಮಾಡದೆ ಹರಟೆ ಹೊಡೆಯುತ್ತಾ ಕೂತರು. ಜಗತ್ ಕೆಲಸದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿದ್ದ. ಕೆಲಸದವರ ಜೊತೆಗೆ ತುಂಬ ರೂಢಾಗಿ ವರ್ತಿಸುತ್ತಿದ್ದ. ಅವನಿಗೆ ಕೆಲಸ ಅಚ್ಚುಕಟ್ಟಾಗಿ ಆಗಬೇಕಿತ್ತು, ಅದಕ್ಕೆ ಆ ರೀತಿ ವರ್ತಿಸುತ್ತಿದ್ದ. ಆದರೆ ತನ್ನ ಕೆಲಸದವರು ಏನೇ ಕಷ್ಟದಲ್ಲಿದ್ದರೂ ಸಹಾಯ ಮಾಡುತ್ತಿದ್ದ. ಮಧ್ಯಾಹ್ನದ ಹೊತ್ತಿಗೆ ಮನೆ ಕೆಲಸದವರು ಊಟ ತಂದು ಕೊಟ್ಟರು. ಭುವನ ತುಂಬ ಹಸಿವೆಯಲ್ಲಿದ್ದುದರಿಂದ ಬೇಗನೆ ಊಟ ಮಾಡಿದಳು. ಲೋ, ಯಾಕೋ ಮತ್ತೆ ಕುಡಿದೆ? ಎಷ್ಟು ಸಲ ಹೇಳಿದ್ದೀನಿ ಕುಡಿಬೇಡ, ಆರೋಗ್ಯ ಹಾಳಾಗುತ್ತೆ ಅಂತ. ನನ್ನ ಮಾತೇ ಕೇಳಲ್ವಲ್ಲೋ ನೀನು ಎಂದು ಬೇಸರದಿಂದ ಜಗತ್ ಬಳಿ ಹೇಳಿದ್ದರು ಲಕ್ಷ್ಮಿ. ಮಮ್ಮಿ, ಅದು ನಾನು ಎಂದು ಜಗತ್ ತಡವರಿಸುತ್ತಿರಬೇಕಾದರೆ, ಗೊತ್ತು ಕಣೋ, ನೀನಿನ್ನೂ ಪೂರ್ವಿನ ಮನಸ್ಸಲ್ಲಿ ಇಟ್ಟುಕೊಂಡಿದ್ದೀಯಾ ಅಲ್ವಾ? ಅವಳೇ ನಿನ್ನ ಬಿಟ್ಟು ಹೋಗಿದ್ದಾಳೆ ಕಣೋ, ಮತ್ತೆ ನೀನು ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ತಾ ಕುಡಿದು ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ತೀಯಾ ಎನ್ನುತ್ತಾ ಅಳಲಾರಂಭಿಸಿದ್ದರು ಲಕ್ಷ್ಮಿ. ಮಮ್ಮಿ, ನೀನು ಅಳಬೇಡ ಪ್ಲೀಸ್, ಕೆಲವು ಬಾರಿ ಅವಳ ನೆನಪಾಗುತ್ತೆ, ಮರೆಯೋಕೆ ಕುಡಿತೀನಿ ಅಷ್ಟೇ, ಸಾರಿ ಮಮ್ಮಿ ಎಂದನು ಜಗತ್.
ಇನ್ಮೇಲೆ ಕುಡಿಯಲ್ಲ ಅಂತ ನನ್ನ ಮೇಲೆ ಆಣೆ ಮಾಡು. ನನಗೂ ಇರೋದು ನೀನೊಬ್ಬನೇ ಕಣೋ. ನಿನಗೋಸ್ಕರ ನಾನು ನಿಮ್ಮಪ್ಪ ಬದುಕಿರೋದು. ನೀನು ಹೀಗೆಲ್ಲ ಕುಡಿದು ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಲಿ ನಾವು ಎಂದರು ಲಕ್ಷ್ಮಿ. ಸರಿ ಮಮ್ಮಿ, ಕುಡಿಯಲ್ಲ ಇನ್ನು, ನೀನು ಮಾತ್ರ ಅಳ್ಬೇಡ ಎಂದನು ಜಗತ್. ಅವರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಭುವನಾಗೆ ಪೂರ್ವಿ ಜಗತ್ ಪ್ರೀತಿಸುತ್ತಿದ್ದರೇನು, ಈಗ ಅವಳು ಬಿಟ್ಟು ಹೋಗಿರಬೇಕು, ಅದಕ್ಕೆ ಇವನು ಕುಡಿದಿದ್ದು ಎಂದು ತಿಳಿಯಿತು. ಲಕ್ಷ್ಮಿ ಬಳಿ, ಅತ್ತೆ, ಇವನು ಯಾವಾಗಲೂ ಮುಖ ಊದಿಸ್ಕೊಂಡಿದ್ರೆ ಯಾವ ಹುಡುಗಿನೂ ಇವನ ಜೊತೆಗೆ ಇರಲ್ಲ, ಅದಕ್ಕೆ ಅವಳು ಇವನನ್ನು ಬಿಟ್ಟು ಹೋಗಿರಬೇಕು ಎಂದಳು ತಮಾಷೆಯಾಗಿ. ಜಗತ್ಗೆ ಕೋಪ ಬಂದು, ಶಡಪ್, ನೀನು ಸುಮ್ಮನೆ ಇರಲಿಲ್ಲ ಅಂದರೆ ನಾಲ್ಕು ಬಾರಿಸ್ತೀನಿ ಕೆನ್ನೆಗೆ ಎಂದನು. ಹ್ಞೂ, ಬಂದ್ಬಿಡು ಬಾರಿಸೋಕೆ. ನೀನು ಬಾರಿಸೋವರೆಗೂ ನಾನೇನು ನಿನ್ನ ನೋಡ್ತಾ ಇರ್ತೀನಿ ಅನ್ಕೊಂಡಿದ್ಯಾ? ನನ್ನ ಹೊಡೆಯೋಕೆ ಬಂದರೆ ಕೈ ಮುರಿದು ಹಾಕ್ತೀನಿ ಎಂದಳು ಭುವನ ಕೋಪದಿಂದ. ಜಗತ್ ಕೋಪದಿಂದ ತನ್ನ ತಾಯಿ ಬಳಿ ನೋಡಿದಾಗ, ಚಿಕ್ಕ ಹುಡುಗಿ ಕಣೋ ಅದು, ಪಾಪ ಗೊತ್ತಾಗಲ್ಲ, ಅದಕ್ಕೆ ಏನೇನೋ ಮಾತಾಡ್ತಾಳೆ, ಸುಮ್ಮನೆ ಇರೋ ಎಂದರು ಲಕ್ಷ್ಮಿ. ಜಗತ್ ಅವಳ ಮುಖವನ್ನೊಮ್ಮೆ ನೋಡಿದ. ಅವಳು ಮುಖ ತಿರುಗಿಸಿ ಹೊರಗಡೆ ಹೋದಳು. ಸಂಜೆಯಷ್ಟೊತ್ತಿಗೆ ಜಗತ್ ಎದ್ದು ಓಡಾಡುತ್ತಿದ್ದ. ತಲೆನೋವು ಇನ್ನೂ ಇತ್ತು. ಆದರೂ ಆಸ್ಪತ್ರೆಯಲ್ಲಿರಲು ಇಷ್ಟವಾಗದೆ ಮನೆಗೆ ಹೋಗೋಣವೆಂದ. ಡಾಕ್ಟರ್ ಡಿಸ್ಚಾರ್ಜ್ ಮಾಡಿದ್ದರು. ತಮ್ಮ ಕಾರಿನಲ್ಲಿ ಹೊರಟರು ಲಕ್ಷ್ಮಿ, ಭುವನ, ಜಗತ್. ಆಸ್ಪತ್ರೆಯಿಂದ ಮನೆಯವರೆಗೂ ಲಕ್ಷ್ಮಿಯ ಬಳಿ ಮಾತಾಡುತ್ತಾ ಇದ್ದಳು ಭುವನ. ಮೊದಲೇ ತಲೆಗೆ ಏಟಾಗಿತ್ತು, ಜೊತೆಗೆ ಅವಳು ಮಾತಾಡುತ್ತಿರುವುದರಿಂದ ತಲೆನೋವು ಜಾಸ್ತಿಯಾಗಿತ್ತು ಜಗತ್ಗೆ. ಒಮ್ಮೆ ಮನೆ ಬಂದರೆ ಸಾಕು ಎಂದುಕೊಳ್ಳುತ್ತಿದ್ದನವನು. ಆಸ್ಪತ್ರೆಯಿಂದ ಹೊರಟ ಕಾರು ಬಂದು ನಿಂತಿದ್ದು ಲಕ್ಷ್ಮೀ ಸದನದಲ್ಲಿ. ಸಿಟಿ ಮಧ್ಯೆಯೇ ತುಂಬ ವಿಶಾಲವಾದ ಜಾಗದಲ್ಲಿ ತುಂಬ ಸೊಗಸಾಗಿ ನಿರ್ಮಿತವಾಗಿತ್ತು ಎರಡಂತಸ್ತಿನ ಸುಂದರ ಮನೆ. ಕೃಷ್ಣಮೂರ್ತಿಯವರು ಕಷ್ಟಪಟ್ಟು ಕೆಲಸ ಮಾಡಿ ಕಟ್ಟಿಸಿದ್ದ ಅವರ ಕನಸಿನ ಮನೆ. ಪ್ರೀತಿಯ ಮಡದಿಯ ಹೆಸರನ್ನೇ ಇಟ್ಟಿದ್ದರು ಆ ಮನೆಗೆ. ಜಗತ್ ಕಾರಿನಿಂದ ಇಳಿದು ಮನೆಯೊಳಗೆ ಹೋದನು. ಭುವನ ಕಾರಿನಿಂದ ಇಳಿದವಳು ಮನೆಯನ್ನು ನೋಡಿ, ಯಪ್ಪಾ, ಎಷ್ಟು ದೊಡ್ಡ ಮನೆ ಅತ್ತೆ, ತುಂಬ ಚೆನ್ನಾಗಿದೆ ಎಂದು ಅಲ್ಲೇ ನಿಂತಳು ಭುವನ. ಲಕ್ಷ್ಮಿಯವರು ನಗುತ್ತಾ, ನಿನ್ನ ಮಾವ ಕಟ್ಟಿಸಿರೋದು, ಬಾ ಒಳಗೆ ಇನ್ನೂ ಚೆನ್ನಾಗಿದೆ ಎಂದರು. ಬಲಗಾಲಿಟ್ಟು ಮನೆಯೊಳಗೆ ಬಂದಳು ಭುವನ. ಮುಂದೆ ಆ ಮನೆಗೆ ಸೊಸೆಯಾಗುವವಳು ಅವಳೇ ಎಂದು ತಿಳಿಯದೆ. ಮನೆ ಹೊರಗೆ ಮಾತ್ರವಲ್ಲ, ಮನೆ ಒಳಗೂ ತುಂಬ ಸುಂದರವಾಗಿತ್ತು. ಒಳ್ಳೆ ಅರಮನೆ ಇದ್ದ ಹಾಗೆ ಇದೆ ಅತ್ತೆ ನಿಮ್ಮ ಮನೆ ಎಂದು ಮನೆಯನ್ನೊಮ್ಮೆ ನೋಡುತ್ತಿದ್ದಳು ಭುವನ.
ಮನೆ ತುಂಬ ಸುಂದರವಾಗಿತ್ತು. ಮನೆಯ ತುಂಬ ಆಳು ಕಾಳುಗಳಿದ್ದರು. ಒಂದೊಂದು ಕೆಲಸಕ್ಕೂ ಒಂದೊಂದು ಕೆಲಸದವರಿದ್ದರು. ಬಾ ಕೂತ್ಕೋ ಎಂದು ಹೇಳಿ ಕಾಫಿ ತರಲು ಹೋದರು ಲಕ್ಷ್ಮಿ. ಅವರನ್ನು ಕರೆದು, ಅತ್ತೆ ನಾನು ಮನೆ ನೋಡ್ಲಾ ಎಂದು ಕೇಳಿದ್ದಳು ಭುವನ. ಹಾಂ ನೋಡು ಭುವನ, ನಾನು ಕಾಫಿ ತರ್ತೀನಿ ಎಂದು ಅಡುಗೆ ಕೋಣೆಗೆ ಹೋದರು ಲಕ್ಷ್ಮಿ. ಮನೆಯನ್ನು ನೋಡುತ್ತಾ ಕಳೆದೇ ಹೋಗಿದ್ದಳು ಭುವನ. ಎಷ್ಟು ಚೆನ್ನಾಗಿದ್ಯಪ್ಪ ಈ ಮನೆ, ಗೋಡೆಗಳನ್ನು ಮುಟ್ಟೋಕೆ ಭಯ ಆಗುತ್ತೆ, ಎಲ್ಲ ಗಾಜಿನ ಥರನೇ ಇದೆ ಎಂದುಕೊಳ್ಳುತ್ತಾ ಎಲ್ಲ ಕೋಣೆಗೂ ಹೋಗಿ ನೋಡಿದಳು. ದೇವರ ಕೋಣೆ ನೋಡಿದಾಗ ಅಲ್ಲೂ ಅವಳಿಗೆ ಕಂಡಿದ್ದು ತಾಯಿ ದುರ್ಗಾ ಪರಮೇಶ್ವರಿಯ ಮೂರ್ತಿ. ದುರ್ಗಮ್ಮ ಕಾಪಾಡಮ್ಮ ಎಂದು ಕೈ ಮುಗಿದಳು. ಮತ್ತೆ ಮನೆಯನ್ನು ನೋಡುತ್ತಾ ಹೊರಟಳು. ಗೊತ್ತಿಲ್ಲದೆ ಜಗತ್ ಕೋಣೆಗೂ ಕಾಲಿಟ್ಟಿದ್ದಳು. ಆ ಕೋಣೆ ಇನ್ನೂ ಸುಂದರವಾಗಿತ್ತು. ಜಗತ್ ಮುಂದೆ ನಿಂತು ಆ ಕೋಣೆಯನ್ನು ಡಿಸೈನ್ ಮಾಡಿಸಿದ್ದ. ಆ ಕೋಣೆಯನ್ನು ನೋಡುತ್ತಾ ಮಂಚದ ಮೇಲೆ ಕಾಲು ಇಟ್ಟು ಕೂತಳು ಭುವನ. ಫ್ರೆಶ್ ಆಗಿ ಬಂದ ಜಗತ್ ಭುವನಾಳನ್ನು ತನ್ನ ಕೋಣೆಯಲ್ಲಿ ನೋಡಿ ಕೋಪಗೊಂಡನು. ಹಲೋ, ಕರೆಯದೆ ನನ್ನ ಕೋಣೆಗೆ ಬಂದಿರೋದು ಅಲ್ಲದೆ ನನ್ನ ಮಂಚದ ಮೇಲೆ ಈ ಥರ ಕೂತಿದ್ದೀಯಲ್ಲ, ಎಷ್ಟೇ ಧೈರ್ಯ ನಿನಗೆ ಎಂದು ಕೋಪದಿಂದ ಕೇಳಿದನು ಜಗತ್. ಲೋ ಜಗ್ಗ, ಕರಿದ್ರೆ ಮಾತ್ರ ಬರೋಕೆ ಇದೇನು ಮದುವೆನಾ ಎಂದು ಹೇಳಿ ನಕ್ಕಳು ಭುವನ. ಏನು ಜಗ್ಗಾನ? ಸ್ವಲ್ಪ ಗೌರವ ಕೊಟ್ಟು ಮಾತಾಡು, ನನಗೆ ಹಾಗೆಲ್ಲ ಕರೆದ್ರೆ ಇಷ್ಟ ಆಗಲ್ಲ ಎಂದನು ಜಗತ್. ನನ್ನ ಅತ್ತೆ ಮಗ ನೀನು, ನಿನಗೆ ಯಾಕೋ ಮರ್ಯಾದೆ ಕೊಡಬೇಕು ನಾನು ಎನ್ನುತ್ತಿದ್ದಾಗ ಲಕ್ಷ್ಮಿಯವರು ಅಲ್ಲಿಗೆ ಕಾಫಿ ತಗೊಂಡು ಬಂದರು. ಜಗತ್ ಅವರನ್ನು ನೋಡಿ, ಮಮ್ಮಿ, ಇವಳು ನನಗೆ ತುಂಬ ಇರಿಟೇಟ್ ಮಾಡ್ತಿದ್ದಾಳೆ, ನನಗೆ ಕೋಪ ಬಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದನು. ನನಗೂ ಅಷ್ಟೇ, ಕೋಪ ಬಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ಹೇಳಿ ಭುವನ ಕಾಫಿ ತೆಗೆದುಕೊಂಡು ಅಲ್ಲಿಂದ ಹೊರಗಡೆ ಹೋದಳು. ಮನೆ ನೋಡ್ತಾ ಬಂದ್ಲು ನಿನ್ನ ಕೋಣೆಗೆ, ಇನ್ಮೇಲೆ ಬರಲ್ಲ, ನಾನು ಹೇಳ್ತೀನಿ ಅವಳಿಗೆ ಎಂದು ಲಕ್ಷ್ಮಿ ಅವರು ಹೇಳಿ ಹೊರಗಡೆ ಬಂದು ಭುವನ ಬಳಿ, ಅವನ ಕೋಣೆಗೆ ನನ್ನ ಬಿಟ್ಟು ಬೇರೆ ಯಾರೂ ಹೋಗೋಕೆ ಇಲ್ಲ, ಅವನಿಗಿದು ಇಷ್ಟ ಆಗಲ್ಲ, ನೀನು ಇನ್ನು ಮುಂದೆ ಹೋಗಬೇಡ ಎಂದರು ಲಕ್ಷ್ಮಿ. ಏನತ್ತೆ, ಒಂದೇ ಮನೇಲಿದ್ದರೂ ಅವನ ಕೋಣೆಗೆ ಹೋಗೋಕೆ ಇಲ್ವಾ? ನಿಮ್ಮ ಮಗ ತುಂಬ ಕೋಪಿಷ್ಟ, ಆದರೂ ಏನು ಯೋಚನೆ ಮಾಡಬೇಡಿ ಅತ್ತೆ, ಆದಷ್ಟು ಬೇಗ ಅವನು ನನ್ನ ಹಾಗೆ ಆಗ್ತಾನೆ, ನೋಡ್ತಾ ಇರಿ ಎಂದು ಹೇಳಿ ಅಲ್ಲಿಂದ ಕೆಳಕ್ಕೆ ಹೋದಳು ಭುವನ. ಅವಳು ಹೋದತ್ತಲೇ ನೋಡುತ್ತಿದ್ದ ಲಕ್ಷ್ಮಿಯವರು, ಎಷ್ಟು ಮಾತಾಡುತ್ತೆ ಈ ಹುಡುಗಿ, ನನಗಂತೂ ತುಂಬ ಇಷ್ಟ ಆದ್ಲು. ಇವಳು ನಮ್ಮ ಮನೆಗೆ ಸೊಸೆ ಆದರೆ ಎಷ್ಟು ಚೆಂದ ಇರುತ್ತೆ. ನನ್ನ ಕೋಪಿಷ್ಟ ಮಗನಿಗೆ ಈ ತುಂಟಾಟದ ಹುಡುಗಿ ಎಷ್ಟು ಮುದ್ದಾದ ಜೋಡಿ ಎಂದು ತಮ್ಮ ಮನದಲ್ಲಿ ನೆನೆದುಕೊಳ್ಳುತ್ತಾ ನಕ್ಕರು ಲಕ್ಷ್ಮಿ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.